ದಿನಾಂಕ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಕಾಂಚೀಪುರಂನಿಂದ ನಮ್ಮ ಬಸ್ಸು ಸಾಯಂಕಾಲದ ವೇಳೆಗೆ ಚಿದಂಬರಂ ಎಂಬ ಐತಿಹಾಸಿಕ ಸ್ಥಳಕ್ಕೆ ಬಂದು ತಲುಪಿದೆವು. ಚಿದಂಬರಂ ದೇವಸ್ಥಾನದ ದ್ವಾರ ಬಾಗಿಲನ್ನು ಪ್ರವೇಶಿಸುವ ಸಂದರ್ಭದಲ್ಲಿ ಸಾಯಂಕಾಲದ ಪೂಜೆ ಮತ್ತು ಮಂಗಳಾರತಿ ನೆರವೇರಿತು. ನಾವು ಅದನ್ನು ಮುಗಿಸಿಕೊಂಡು ಆ ಗುಡಿಯ ಸುತ್ತಮುತ್ತಲೂ ವಿಶಾಲ ಜಾಗದಲ್ಲಿ ಗಣಪತಿ ಪೂಜೆ ಮುಗಿಸಿ ಮೋದಕ ಮತ್ತು ಅನ್ನಪ್ರಸಾದ ದೊರೆಯಿತು. ನಂತರ ಅಲ್ಲಿ ದೇವಿಯ ವಿಗ್ರಹದ ಮೆರವಣಿಗೆಯನ್ನು ನೋಡುತ್ತಾ ಆ ಕಾಲದ ಶಿವನ ಮೇಲಿನ ಪ್ರೀತಿಯ ಸಂಕೇತ ಎಂಬಂತೆ ಈ ದೇವಸ್ಥಾನ ನಿರ್ಮಿತವಾಗಿದ್ದನ್ನು ತಿಳಿದು ಮೈ ರೋಮಾಂಚನವಾಯಿತು. ಹಾಗೆ ಚಿದಂಬರ ರಹಸ್ಯ ರಾತ್ರಿಯ ವೇಳೆ ಅಲ್ಲಿ ಅರ್ಚಕರು ಹೇಳುತ್ತಾರೆ ಎಂದು ಗೊತ್ತಾಯಿತು. ಆದರೆ ಅವರು ತಮಿಳು ಭಾಷೆಯಲ್ಲಿ ಹೇಳುವರು, ಅದು ನಮಗೆ ಅರ್ಥವಾಗದು ಅಸಾಧ್ಯ ಎಂದು ತಿಳಿದು ಗುಡಿಯ ಆವರಣದಲ್ಲಿರುವಂಥ ಸಣ್ಣ ಪುಟ್ಟ ದೇವಸ್ಥಾನಗಳ ದರ್ಶನವನ್ನು ಮಾಡಿ ನಮ್ಮ ಬಸ್ಸನ್ನೇರಿ ಹೊರಟೆವು. ಹಾಗಾದರೆ ಈ ಚಿದಂಬರ ರಹಸ್ಯ ಎಂದರೇನು ಎಂದು ನನ್ನ ತಲೆಯಲ್ಲಿ ಕೊರೆಯುತ್ತಿರುತ್ತಿತ್ತು. ಅದನ್ನು ತಿಳಿಯಲೆಂದೇ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ ಕೆಲವೊಂದು ವಿಚಾರಗಳು ಹೊಳೆದವು. ಅದರಲ್ಲಿ ಪ್ರಮುಖವಾಗಿ ಹೇಳುವುದಾದರೆ, ಅಂದರೆ ಹಿಂದೂ ಸಾಹಿತ್ಯದ ಪ್ರಕಾರ ಹೇಳುವುದಾದರೆ, ಒಮ್ಮೆ ಶಿವ ಮತ್ತು ತನ್ನ ಪತ್ನಿಯಾದಂಥ ಪಾರ್ವತಿಯು ನರ್ತನ ವಿಷಯದಲ್ಲಿ ಏನು ಮಾಡ್ತಿದ್ರು, ಕಾಂಪಿಟೇಷನನ್ನು ಕೈಗೊಂಡಿದ್ದರು. ನಾ ಮೇಲು ನೀ ಮೇಲು, ಯಾರು ಚೆನ್ನಾಗಿ ಮಾಡ್ತಾರೆ ಅನ್ನೋದನ್ನು ತನ್ನ ಮಕ್ಕಳಾದಂಥ ಮುರುಗನ್ ಮತ್ತು ಗಣೇಶನು ಆ ಇಬ್ಬರು ಸ್ಪರ್ಧೆಯನ್ನು ನೋಡಿ ನಿರ್ಣಯ ತೆಗೆದುಕೊಳ್ಳಲು ಹೇಳಿದರು. ಆಗ ಅವರಿಬ್ಬರು ಪಾರ್ವತಿಗೆ ಏನು ಚೆನ್ನಾಗಿ ಮಾಡಿದ್ದು ಎಂದು ಇವ ಪಾ ನನ್ನ ಅಮ್ಮನೇ ವಿಜೇತಳು ಎಂದು ಹೇಳಿದಾಗ ಶಿವನಿಗೆ ಆ ಅತೃಪ್ತವಾದಂತಹ ಭಾವನೆ ಮೂಡಿತು. ನಂತರದಲ್ಲಿ ಅವರು ಬ್ರಹ್ಮನು ಇದರ ತೀ ನಿರ್ಣಯವನ್ನು ಮಾಡಬೇಕು ಎಂದು ತಿರುವಲಂಗನಾಡಿನಲ್ಲಿ ಸ್ಪರ್ಧೆಯನ್ನು ಏರ್ಪಡಿಸಿದಾಗ ಬ್ರಹ್ಮನಿಗೂ ತೃಪ್ತಿ ಅಲ್ಲ ತೃಪ್ತಿಯಾಗಲಿಲ್ಲ. ನಂತರದಲ್ಲಿ ಮತ್ತೊಂದು ಪ್ರದೇಶದಲ್ಲಿ ಈ ನೃತ್ಯವನ್ನು ವಿಷ್ಣುವಿಗೆ ಒಪ್ಪಿಸುತ್ತಾರೆ, ನಿರ್ಣಯವನ್ನು ನೀನು ತೆಗೆದುಕೋ ಅಂತಂದು. ಆಗ ಶಿವನು ತನ್ನ ಅಗಾಧವಾದಂತಹ ಶಕ್ತಿಯನ್ನು ಬಳಸಿಕೊಂಡು ಕಿವಿಯೋಲೆಯನ್ನು ಕಾಲಿನಿಂದಲೇ ಉಚ್ಚುವಂಥದ್ದು ಮತ್ತು ಕಾಲಿನಿಂದಲೇ ಹಾಕಿಕೊಳ್ಳುವಂಥ ಒಂದು ಭಂಗಿಯ ನೃತ್ಯವನ್ನು ಮಾಡುತ್ತಾನೆ. ಅದನ್ನು ಪಾರ್ವತಿ ದೇವಿಗೆ ಮಾಡಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಪಾರ್ವತಿ ಸಿಟ್ಟಿಗೆದ್ದು ಕಾಳಿಯ ರೂಪವನ್ನು ತೊಟ್ಟು ಕಾಳಿ ದೇವಸ್ಥಾನದಲ್ಲಿ ನೆಲೆಸಿದಳು. ನಂತರದಲ್ಲಿ ತೃಪ್ತನಾದಂತಹ ಯಾರು ಶಿವನು ತನ್ನ ನಟರಾಜನ ರೂಪವನ್ನು ವರ್ಷಿಸಿದನು. ಅದೇನೇ ಇರಲಿ, ಹಲವಾರು ದಂತಕಥೆಗಳಲ್ಲಿ ಹಲವಾರು ಬಗೆಯಾದಂಥ ಮಾಹಿತಿಗಳು ನಮಗೆ ದೊರಕಿದರೂ ಸಹ ಶಿವನು ತನ್ನ ನೃತ್ಯವನ್ನು ಪ್ರದರ್ಶಿ ತಾಂಡವ ನೃತ್ಯವನ್ನು ಪ್ರದರ್ಶಿಸುವಂತಹ ಸನ್ನಿವೇಶವು ಆ ದೇವಾಲಯದಲ್ಲಿ ಸ್ಥಾಪಿತವಾಗಿದ್ದು, ಚಿದಂಬರಂ ಎಂದರೆ ಪ್ರಜ್ಞೆ ಉಳ್ಳಂತಹುದು ಎಂದು ನಮಗೆ ಗೊತ್ತಾಗುತ್ತದೆ. ಅದೇ ರೀತಿಯಾಗಿ ಆ ಚಿದಂಬರಂ ದೇವಸ್ಥಾನವು ಅದ್ಭುತವಾದಂತಹ ಕಲಾಕ್ಷೇತ್ರಕ್ಕೆ ಮೆರುಗನ್ನು ಹೆಚ್ಚಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಷ್ಟೊಂದು ಹಲವಾರು ರೀತಿಯಾದಂಥ ಗೋಪುರಗಳು, ಗೋಪುರಕ್ಕೆ ಐದು, ಏಳು, ಹನ್ನೊಂದು ಇದೇ ರೀತಿಯಾದಂಥ ಕಳಸಗಳು, ಆ ರೀತಿಯಾದಂಥ ಸುತ್ತಮುತ್ತಲು ವಿಶಾಲವಾದಂಥ ಜಾಗದಲ್ಲಿ ಅದ್ಭುತವಾದಂತಹ ಕಲಾಕೃತಿಗಳನ್ನು ನಾವು ನೋಡ್ಬೋದು, ಸೂಕ್ಷ್ಮ ಕೆತ್ತನೆಗಳನ್ನು ನೋಡ್ಬೋದು. ಇದು ಚೋಳರ ಕಾಲದಲ್ಲಿ ನಿರ್ಮಿತವಾದದ್ದು. ವಿಜಯ ವಿಜಯಾದಿತ್ಯ ಚೋಳ ಮತ್ತು ಪರಾಂತಕ ಎಂಬ ಚೋಳ ಅರಸರು ಈ ದೇವಾಲಯಗಳನ್ನು ನಿರ್ಮಿಸಿದರು. ಇದರಲ್ಲಿ ಶಿವನು ಇದು ನಟರಾಜನ ರೂಪವನ್ನು ಪಡಿಬೇಕಂತಂದರೆ ಅದರಲ್ಲಿ ಪಂಚಭೂತಗಳಲ್ಲಿ ಆಕಾಶವನ್ನು ಪ್ರತಿನಿಧಿಸುವಂತಹ ಕ್ಷೇತ್ರವಾಗಿದ್ದು, ಶುದ್ಧವಾದಂತಹ ಮೋಡರಹಿತವಾದಂತಹ ಆಕಾಶವುಳ್ಳಂಥದ್ದು ಎಂದು ಇದಕ್ಕೆ ಪ್ರತೀತಿ ಇದೆ. ಅದೇನೇ ಇರಲಿ, ಆ ದೇವಸ್ಥಾನದ ಗರ್ಭಗುಡಿಯಲ್ಲಿ ಪ್ರಾರ್ಥನೆಯನ್ನು ಮಾಡುವಾಗ ಮನಸ್ಸು ನಿಷ್ಕಲ್ಮಶವಾದಂತಹ ಶಾಂತಿ ನೆಮ್ಮದಿ ದೊರೆಯುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ತಮಗೂ ಕೂಡ ಅವಕಾಶ ಸಿಕ್ಕು ಮತ್ತು ಬಿಡುವು ಮಾಡಿಕೊಂಡು ಹೋಗಿ ಬಂದರೆ ಆ ದೇವರ ಅನುಗ್ರಹ ತಮಗೂ ಸಿಗಲಿ ಸಿಗಲಿ ಎಂದು ಸಿಗುತ್ತದೆ ಎಂದು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರ.